ಭಯ ಆಗುತ್ತೆ ಅಂತ ಒಂದು ಗುಂಡ್ಗೆ ಇಟ್ಟಿರುವಂತ ರಾಜಕಾರಣಿ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಅದು ಕೆ ಎನ್ ಜಗದೀಶ್ ಕುಮಾರ್ ಅವರಾಗಿರ್ತಾರೆ ಹೆದರೋ ಅಂತ ಅವಶ್ಯಕತೆ ಇಲ್ಲ ಎಷ್ಟೇ ಕೇಸ್ ಆದ್ರೂ ಈಗ ಹೇಳಿದ್ರು ಅವರು ಸಾಹೇಬ್ರು ಬಹಳಷ್ಟು ಇದನ್ನ ನಾವು ಗಮನ ಕೊಡಬೇಕಾಗುತ್ತೆ ಇವತ್ತು ಇಡೀ ಇಂಡಿಯಾದಲ್ಲಿ ಗಮನ ಇಟ್ಟು ನೋಡ್ತಾ ಇದೀವಿ ಅಂದ್ರೆ ನಾವು ಅವೇಸಿ ಅವ್ರನ್ನ ನೋಡ್ತಾ ಇದೀವಿ ಯಾಕಂದ್ರೆ ಅವ್ರು ಬೈರಿಸ್ಟರ್ ಓದಿದ್ದಾರೆ ಅಂತ ಅದೇ ರೀತಿ ರಾಜಕಾರಣಿಗಳಲ್ಲಿ ಒಬ್ಬ ರಾಜಕಾರಣಿ ವಿದ್ಯಾವಂತ ಅಂತ ಹೇಳಿದ್ರೆ ನಾವು ಲಾಯರ್ ಜಗದೀಶ್ ಅವ್ರನ್ನ ನೋಡ್ಬೇಕಾಗುತ್ತೆ ಯಾಕಂದ್ರೆ ಅವರು ಅಷ್ಟೊಂದು ಒಳ್ಳೆ ಕೆಲಸಗಳನ್ನು ಮಾಡಿ ಅವ್ರಿಗೆ ಯಾವ್ದು ಅಂದ ಚಂದ ದುಡ್ಡಲ್ಲಿ ಯಾವುದು ಕಮ್ಮಿ ಮಾಡಿಲ್ಲ ದೇವರು ಅವರು ಜಗಳ ಮಾಡೋ ಅಂತ ಅವಶ್ಯಕತೆ ಅವ್ರಿಗೆ ಇಲ್ಲ ಆದ್ರೆ ಸಾಮಾನ್ಯ ಜನಗಳಿಗೆ ಆಗುವಂತ ಮೋಸವನ್ನು ತಡೆಯೋದಿಕ್ಕೆ ಅವರು ಮುಂದೆ ಬಂದು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ನಿಮ್ಮ ಮಾಧ್ಯಮದವ್ರಿಗೆ ಬಹಳ ಚೆನ್ನಾಗಿ ಗೊತ್ತು ಜಗದೀಶ್ ಅವರು ಒಳ್ಳೆಯವರ ಕೆಟ್ಟವ್ರು ಅಂತ ಯಾರಿಗಾದರೂ ಕೇಳಬೇಕು ಅಂತ ಹೇಳಿದ್ರೆ ನಾನು ಹೇಳ್ತೀನಿ ಫಸ್ಟ್ ಮಾಧ್ಯಮದವ್ರು ಕೇಳಿ ಅಂತ ಇವತ್ತಿಷ್ಟು ಜನ ಸೇರಿದಿರಲ್ಲ ಇವ್ರಿಗೆ ಇದೇ ಇವರು ಉತ್ತರ ಕೊಡಬೇಕಾಗಿರುವಂತ ಪ್ರಶ್ನೆ ನಿಮ್ದು ಏನಕ್ಕೆ ರಾಜಕಾರಣವಾಗಿ ರಾಜಕೀಯವಾಗಿ ಬಹಳಷ್ಟು ದುರುಪಯೋಗಗಳನ್ನು ಬಳಸ್ಕೊಂಡು ಇವ್ರಿಗೆ ಅಧಿಕಾರಿಗಳನ್ನ ಬಳಸ್ಕೊಂಡು ಇವರಿಗೆ ಎಲ್ಲಾ ರೀತಿಯ ನೆಟ್ಟಿದ್ರೂ ಕೂಡ ಅವರ ಮೇಲೆ ಕೇಸ್ ಹಾಕಿ ತೊಂಬತ್ತೆರಡು ದಿನ ಅಂದ್ರೆ ಸಾಮಾನ್ಯ ಅಲ್ಲಣ್ಣ ಒಂದಲ್ಲ ಎರಡು ದಿನ ಅಲ್ಲ ಯಾಕಂತ ಹೇಳಿದ್ರೆ ತೊಂಬತ್ತು ಮೂರು ದಿವಸ ಜೈಲಲ್ಲಿ ಇರ್ಬೇಕಂತ ಹೇಳಿದ್ರೆ ಒಂದು ದಿವಸ ಬೇಲ್ಯ ಅಥವಾ ರೀಕಾಲ್ ಮಾಡಿಸ್ಕೊಂಡಾಗ್ ಅವ್ನೇನಾರು ಅರೆಸ್ಟ್ ಆಗಿ ಒಳಗಡೆ ಹೋದ್ರೆ ಅವ್ರ ಇಡೀ ಕುಟುಂಬನೇ ಸಫರ್ ಮಾಡುತ್ತೆ ಅಂತದ್ರಲ್ಲಿ ತೊಂಬತ್ ಮೂರ್ ದಿವ್ಸ ಇವತ್ತಿದ್ದು ಬಂದಿದ್ದಾರೆ ಅಂತ ಹೇಳಿದ್ರೆ ಇದು ನಮ್ಗೋಸ್ಕರ ಅಣ್ಣ ಅವ್ರಿಗೋಸ್ಕರ ಅಲ್ಲ ಇದು ಮಾಡಿರೋದು ಅವ್ರ ಮನೆತನಕ್ಕೆಲ್ಲ ಮಾಡಿರೋದು ಅವ್ರ ಮಕ್ಳಿಗೋಸ್ಕರ ಅಲ್ಲ ಮಾಡಿರೋದು ಇದು ಮಾಡಿರೋದು ನಮ್ಗೋಸ್ಕರ ಸೊ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಯಾವಾಗ್ಲೂ ಕೂಡ ಅವ್ರು ಯಾವುದೇ ಪಕ್ಷಕ್ಕೆ ನಮ್ ಪಕ್ಷಕ್ಕೆ ಬನ್ನಿ ನಮ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಸ್ಥಾನನೇ ಇದೆ ಅವ್ರಿಗೆ ಬಂದ್ರೆ ನಮ್ಮ ಭವಿಷ್ಯಗಳು ಎಲ್ಲೋ ಇರುತ್ತೆ ಆದ್ರೆ ನಾನೇನು ಹೇಳ್ತೀನಿ ಅವರು ಎಲ್ಲಿ ಹೋದ್ರೂ ಕೂಡ ಯಂಗ್ ಸ್ಟಾರ್ ಎಂಪವರ್ಮೆಂಟ್ ಪಾರ್ಟ್ ಸಾಥ್ ಅವರ ಸದಾ ಇರುತ್ತೆ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ನಿಲ್ಲೋ ಅವಕಾಶ ಮಾಡಿದ್ರು ಕೂಡ ಇಪ್ಪತ್ ನಾಲ್ಕು ಗಂಟೆ ನಾವು ಅವ್ರಿಗೋಸ್ಕರ ದುಡಿಯಕ್ಕೆ ರೆಡಿ ಇದ್ದೀವಿ ನಾವು ಯುವಕರ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಇತಿಹಾಸ ಮಾಡಬಹುದು ಇಪ್ಪತ್ತೇಳನೇ ವರ್ಷಕ್ಕೆ ನಾನು ಹೋಗಿ ಪಕ್ಷ ಕಟ್ಕೊಂಡು ಬಂದು ತೊಂಬತ್ತಾರು ಜನ ಎಂ ಎಲ್ ಎಲ್ಲ ನಿಲ್ಲಿಸಿ ಆರು ಜನ ಎಂಪಿಗಳನ್ನ ನಿಲ್ಲಿಸಿ ಇವಾಗ ಕಾರ್ಪೊರೇಟ್ ಎಲೆಕ್ಷನ್ಗೆ ನಾನು ತಯಾರಿ ನಡೆಸ್ತಾ ಇದ್ದೀನಿ ಅಂದ್ರೆ ಇದು ಇದಕ್ಕಿಂತ ದೊಡ್ಡ ವಿಷಯನ ಇಂಥವ್ರು ಇರಬೇಕಾಗಿರೋದು ತೊಂಬತ್ ಮೂರು ದಿವಸ ಜೈಲಲ್ಲ ಇಲ್ಲಿ ಐಷಾರಾಮಿ ಬಂಗಲೆ ಕಟ್ಟಿದಾರಲ್ಲ ಈ ಮನೆಯಲ್ಲ ಇರಬೇಕಾಗಿರೋದು ಜಗದೀಶ್ ಲಾಯರ್ ಅಂತವ್ರು ಇರಬೇಕಾಗಿರೋದು ವಿಧಾನಸೌಧದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಿಮ್ಗೆ ಅವಕಾಶ ಸಿಕ್ಕದಾಗ ದಯವಿಟ್ಟು ಅದನ್ನ ಮಿಸ್ಯೂಸ್ ಮಾಡ್ಕೊಂಡಂಗೆ ದುಡ್ಡಿಗೆ ನೀವು ಮತವನ್ನು ಮಾರ್ಕೊಂಡಂಗೆ ಅಪೋಸಿಟ್ ಕ್ಯಾಂಡಿಡೇಟ್ ನಾನೇ ಆಗಿದ್ರು ಕೂಡ ನಾನು ಅವ್ರಿಗೂ ವೋಟ್ ಹಾಕಕ್ಕೆ ಇಷ್ಟಪಡ್ತೀನಿ ಅಪೋಸಿಟ್ ಕ್ಯಾಂಡಿಡೇಟ್ ನಾನೇ ಅವ್ರು ಜಗದೀಶ್ ಲಾಯರ್ ಅವ್ರ ಮುಂದೆ ನಿಂತ್ಕೊಂಡ್ರು ಕೂಡ ಅವ್ರು ಓಟ್ ಹಾಕಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂತ ಕೇಳಬಹುದು ಅವರು ಮಾಡಿರೋ ಹೋರಾಟಗಳು ನೋಡಿ ಪೊಲೀಸ್ ಅಂದ್ರೆ ಹೆದರ್ತಾರೆ ಅಂತದ್ರಲ್ಲಿ ಎಡಿಜಿಪಿಗಳ ಆಮೇಲೆ ಈ ಟೊಯಿನ್ ಸಿಸ್ಟಮ್ ಅಂತ ಹೇಳಿದ್ರಲ್ಲ ಪೊಲೀಸ್ನವ್ರು ಯಾರ್ಯಾರ ಕಾರಣ ಕಾರಲ್ಲಿ ಇದ್ದವರು ಸೌಕರ್ಯರು ಅಂತಾರೆ ಶ್ರೀಮಂತರು ಅಂತಾರೆ ಆದ್ರೆ ಅವ್ರು ಕಾರಗಳನ್ನ ಉಳಿಸ್ಕೊಳ್ಳಕ್ ಆಗಿರ್ಲಿಲ್ಲ ಅದನ್ನ ಉಳಿಸ್ದವ್ರು ಅವರು ಜಗದೀಶ್ ಲಾಯರ್ ಇದನ್ನು ಸ್ವಲ್ಪ ನಿಮ್ಮ ಗಮನದಲ್ಲಿ ಇಟ್ಕೊಂಡು ಆಮೇಲೆ ಈ ರಾಜಕೀಯವಾಗಿ ಬೆಳವಣಿಗೆಗಾಗಿ ಈಗ ಅವ್ರು ಹೇಳಿದ್ರು ನಮ್ಮ ಜೊತೆ ಸದಾ ಇರ್ತೀವಿ ಅಂತ ಅಣ್ಣ ನಿಮ್ಮ ಜೊತೆ ಇಡೀ ಕರ್ನಾಟಕದ ರಾಜ್ಯದ ಜನತೆ ಇದೆ ಇವತ್ತು ಬಿಗ್ ಬಾಸ್ ಕ್ರಶ್ ಯಾರು ಅಂತ ಹೇಳಿದ್ರೆ ಯಾರ ಯಾರಣ ಯಾರು ಯಾರಿಂದ ಈ ಬಾರಿಯ ಬಿಗ್ ಬಾಸ್ ಓಡಿದ್ದು ಟಿಆರ್ಪಿ ಪಿ ಬಂದಿದ್ದು ಯಾರಿಂದ ಇದಕ್ಕೆ ನೀವುಗಳೇ ಸಾಕ್ಷಿ ನಾವೆಲ್ಲ ಹೇಳ್ತಾ ಇರೋದು ಇದು ಜನಗಳು ಮನೆ ಮನೆಯಲ್ಲಿ ಮಾತಾಡ್ತಾ ಇರುವಂತ ಮಾತುಗಳು ಇದಕ್ಕೆಲ್ಲ ಜಗ್ಗು ಅಂತ ಬಗ್ಗು ಅಂತ ಜಗ್ಗುದಾದಾನೆ ಅಲ್ಲ ಅನ್ನೊಂದು ಅರ್ಥ ಆಯ್ತಾ ನಾನು ಹೇಳಕ್ ಇಷ್ಟ ಪಡ್ತೀನಿ ಆ ಹಂಗ್ ಜಗ್ಗಂಗಿ ಇದ್ದಿದ್ರೆ ನಿಮ್ ಒಂದ್ ಕೇಸ್ ಗೋ ಎರಡ್ ಕೇಸ್ ಎಲ್ಲ ಅವ್ರು ಮುಜ್ ಆರಾಮಾಗಿ ಇದ್ಬಿಡ್ತಾ ಇದ್ರು ನಾನ್ ಲಾಯರ್ಗಿ ಕೆಲಸ ಮಾಡ್ಕೊಂಡಿದ್ರೆ ಸಾಕು ಅಂತ ಆಮೇಲೆ ಇವ್ರ ಜೊತೆಗೆ ಜಗದೀಶ್ ಲಾಯರ್ ಅಂದ್ರೆ ಜಗದೀಶ್ ಲಾಯರ್ ಇವತ್ತಿನ ಅವರು ಇದ್ದಾರೆ ಅಂದ್ರೆ ಅವ್ರ ಬೆನ್ನಿಂದ ಪ್ರತಿ ಒಂದು ಹೇಳ್ತಾರೆ ಒಂದು ತಾಯಿ ಒಂದು ಹೆಣ್ಣು ಅವ್ರ ಮೇಲೆ ಹಿಂದೆ ಇರ್ತಾರೆ ಅಂತ ನಾವು ಕಣ್ಣಾರೆ ನೋಡಿದೀವಿ ನಾವು ಅವರ ಮಿಸ್ಸಸ್ ಎಷ್ಟು ಕಷ್ಟಪಟ್ಟು ಅವರನ್ನು ಆಚೆ ತರಕ್ಕೆ ಓಡಾಡೋದಾಗ್ಲಿ ಒಂದು ಹೆಣ್ಮಗು ಆಗಿ ನಾವು ಯಾವುದೇ ಕಾರಣಕ್ಕೂ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಓಡಾಡಕ್ಕಾಗಲ್ಲ ಆದ್ರೆ ಅವ್ರಿಗೆ ದೊಡ್ಡ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಜಗದೀಶ್ ಲಾಯರ್ ಅವರು ಇದ್ದಾರೆ ಅಂದ್ರೆ ನಮ್ ಮೇಡಮ್ ಅವ್ರ ಕಾರಣ ಅನ್ನೋಕೆ ಇಷ್ಟಪಡ್ತೀನಿ ಅಲ್ವಾ ಸರ್ ಯಾಕಂದ್ರೆ ಬಹಳಷ್ಟು ಅವರು ಇದು ಮಾಡಿದ್ದಾರೆ ಸೊ ಇವತ್ತು ಅವ್ರು ಭೇಟಿಯಾಗಿ ನಾವು ಅವ್ರಿಗೆ ನಮ್ಮ ಒಂದು ಮನಸ್ಸಲ್ಲಿರುವಂತ ಪ್ರೀತಿಯನ್ನು ತೋರಿಸ್ಕೊಂಡಿದ್ದೀವಿ ನೀವು ಕೂಡ ಬನ್ನಿ ನೀವು ಬಂದ ನಿಮ್ಮ ಪ್ರೀತಿಯನ್ನು ತೋರಿಸಿ ಆಮೇಲೆ ಇಸಾಕ್ ಅವರು ಅವ್ರು ಬಹಳ ಕ್ಲೋಸ್ ಫ್ರೆಂಡು ಆಮೇಲೆ ಅವ್ರು ಮುಂದಿನ ಮುಖ್ಯಮಂತ್ರಿ ಚೆನ್ನಾಗಿ ಕಾಣ್ತಾ ಇದ್ದಾರಾ ನಮ್ಮ ರಾಜ್ಯಕ್ಕೆ